ನಮಸ್ಕಾರ ಕರ್ನಾಟಕ. ನಾವಿವತ್ತು ಬೆಂಗಳೂರಿನ ವಸಂತ ನಗರದಲ್ಲಿರುವಂತಹ ಕರ್ನಾಟಕ ಪ್ರದೇಶ ಬಂಜಾರ ಲಂಬಾಣಿ ಸೇವಾ ಸಂಘದಲ್ಲಿದ್ದೇವೆ. ಸೊ ವಿಶೇಷವಾಗಿ ಈ ಒಂದು ಬಂಜಾರ ಸಮುದಾಯದ ಹಲವಾರು ಮುಖಂಡರು, ನಾಯಕರುಗಳೆಲ್ಲ ಸೇರಿ ಒಂದು ರಾಜ್ಯ ಮಟ್ಟದ ಚಿಂತನಾ ಸಭೆ ಯಶಸ್ವಿಯಾಗಿ ಜರುಗಿತು ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಕರ್ನಾಟಕ ಬಂಜಾರ ಲಂಬಾಣಿ ಹಕ್ಕು ಸಂರಕ್ಷಣಾ ಸಮಿತಿ, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ರಾಜ್ಯ ಘಟಕ, ರಾಜ್ಯ ಪ್ರದೇಶ ಬಂಜಾರ ಸೇವಾ ಸಂಘ, ಕರ್ನಾಟಕ ಬಂಜಾರ ನೌಕರರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಇವರೆಲ್ಲರೂ ಆಯೋಜಿಸಿದಂತ ಈ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಜರುಗುತ್ತೆ ಅಂತಾನೆ ಹೇಳ್ಬೋದು. ಒಳ ಮೀಸಲಾತಿ ಸಮಿತಿ ವರದಿಯ ಮುಂದೆ ಮುಂದಿನ ಸವಾಲುಗಳ ಕುರಿತು ರಾಜ್ಯ ಮಟ್ಟದ ಚಿಂತನಾ ಸಭೆಯಲ್ಲಿ ಹಲವಾರು ಸಮುದಾಯದ ಮುಖಂಡರು, ನಾಯಕರುಗಳೆಲ್ಲ ಉಪಸ್ಥಿತರಿದ್ದರು.
ಜನಸಂಖ್ಯೆ ಜನಸಂಖ್ಯೆ ಬಗ್ಗೆ ಇಟ್ಟಿದ್ದಾರೆ, ಶೈಕ್ಷಣಿಕ ಸ್ಥಿತಿಗತಿಗಳು ಇಟ್ಟಿದ್ದಾರೆ, ಸಾಮಾಜಿಕ ಸ್ಥಿತಿಗತಿ ಬಗ್ಗೆ ಕೊಟ್ಟಿದ್ದಾರೆ.
ನ್ಯಾಯಮೂರ್ತಿ ನ್ಯಾಯಮೂರ್ತಿ ಆ, ನಾಗದಾಸ್ ನಾಗಮೋಹನ್ ದಾಸ್ ಆಯೋಗದ ವರದಿ ಕುರಿತು ಈ ಒಂದು ಚರ್ಚೆ ರಾಜ್ಯ ಮಟ್ಟದಲ್ಲಿ ನಡೆಸಲಾಯಿತು ಅಂತಾನೆ ಹೇಳ್ಬೋದು.
ಮತ್ತೆ ಈಗ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ನೌಕರಿ ಬಗ್ಗೆ, ರಾಜ್ಯ ಸರ್ಕಾರದ ನೌಕರಿ ಬಗ್ಗೆ ಕೊಟ್ಟಿದ್ದಾರೆ, ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಹೇಳಿದ್ದಾರೆ, ಆರ್ಥಿಕ ಸ್ಥಿತಿಗತಿ ಹೇಳಿದ್ದಾರೆ, ಪರಿಶಿಷ್ಟ ಜಾತಿ ಮೇಲಿನ ದೌರ್ಜನ್ಯಗಳ ಬಗ್ಗೆ ಹೇಳಿದ್ದಾರೆ, ಆಮೇಲೆ ಪರಿಶಿಷ್ಟ ಜಾತಿಗಳ ನಿಗಮ ಮತ್ತು ಮಂಡಳಿಗಳನ್ನು ಮಾಡಿರೋದ್ರ ಬಗ್ಗೆ ಹೇಳಿದ್ದಾರೆ, ಆಮೇಲೆ ಪರಿಶಿಷ್ಟ ಜಾತಿಗಳ ವರ್ಗೀಕರಣ ಮಾಡಿರೋದ್ರ ಬಗ್ಗೆ ಹೇಳಿದ್ದಾರೆ, ಮತ್ತು ಇದರ ಶಿಫಾರಸು ಏನು ಆಧಾರಗಳನ್ನು ಇಟ್ಕೊಂಡು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವಾಗ ಇನ್ನೂ ಚರ್ಚೆ ನಡೀತಾ ಇದೆ. ಇದು ಅಷ್ಟು ಮಾಹಿತಿಗಳನ್ನು ಎಲ್ಲ ತಿಳಿಸಿದ್ದಾರೆ. ಅವೆಲ್ಲರ ಬಗ್ಗೆನೂ ಕೂಡ ಏನು ನಮ್ಮ ಶ್ರೀಯುತ ನಾಗಮೋಹನ್ ದಾಸ್ರವರು ಒಂದು ವರದಿನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ, ಆ ವರದಿ ನಮಗೆ ಪೂರಕವಾಗಿಲ್ಲ, ಮಾರಕವಾಗಿದೆ. ಅದು ಯಾವುದೇ ಒಂದು ಸ್ಟ್ಯಾಟಿಸ್ಟಿಕ್ಸ್ ಬೇಸ್ ಮೇಲೆ ಅದಿಲ್ಲ ಅನ್ನೋ ಒಂದು ಇದನ್ನ ಈಗಾಗಲೇ ನಿನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲೂ ತಾವೆಲ್ಲರೂ ಕೂಡ ನೋಡಿರ್ಬೋದು. ಈಗ ಎಕ್ಸಾಂಪಲ್ ಒಂದು ನೌಕರಿ ಬಗ್ಗೆ ನೋಡ್ಬೇಕಾದ್ರೆ ಅವರು ರತ್ನಪ್ರಭಾ ಅನ್ನೋ ಒಂದು ಯಾವುದೋ ಒಂದು ಹಿಂದಿನ ಒಂದು ಸ್ಟೇಟ್ಮೆಂಟ್ ಆಧಾರದ ಮೇಲೆ ಅವರು ಈ ಒಂದು ನೌಕರಿ ಒಂದು ಪ್ರತಿನಿಧಿನ ತಗೊಂಡಿದ್ದಾರೆ ಆಗಿದೆ. ಈಗ ನಮಗೆ ಎಕ್ಸಾಂಪಲ್ ಈಗ ಜನಗಣತಿ ನೋಡಬೇಕು ಅಂದ್ರೆ ನಮ್ದು ನಮ್ಮದೇ ಈ ಬಂಜಾರ ಸಮಾಜದ ಒಂದು ಗಣತಿಯಲ್ಲಿ ಏನಾಗಿದೆ ಅನ್ನೋದನ್ನ ಒಂದೇ ಒಂದೆರಡು ಮಾತಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ರಾಜ್ಯ ವ್ಯಾಪ್ತಿ ಮೂರ್ ಸಾವಿರದ ಐನೂರು ಚಿಲ್ಲರೆ ತಾಂಡಗಳು. ಯಾಕಂದ್ರೆ ಅದು ಎಲ್ಲ ನಮ್ಮ ಒಂದು ತಾಂಡ ನಿಗಮ ಮಾಡಿದಂಥ ಸಂದರ್ಭದಲ್ಲಿ ಇದೆಲ್ಲ ನಮಗೆ ಹಿಂದಿಂದನೂ ಕೂಡ ಏನ್ ವರದಿ ಬರ್ತಾ ಇದೆ ಅದರಲ್ಲಿ ನಮ್ಮದೇ ಆದಂಥ ಗಣತಿ ಬರ್ತಾ ಇಲ್ಲ. ಈ ಸರಿ ಬಂದಿರತಕ್ಕಂಥ ವರದಿ ಪ್ರಕಾರ ಹದಿನಾಲ್ಕು ಲಕ್ಷ ಬಂದಿದೆ. ಹಿಂದೆ ನಮ್ಮ ಸದಾಶಿವ ಆಯೋಗದ ವರದಿ ಬಂದಿದ್ದಂಥ ಸಂದರ್ಭದಲ್ಲಿ ಹನ್ನೊಂದು ಲಕ್ಷ ಸಮಥಿಂಗ್ ಬಂದಿದೆ. ಇವೆಲ್ಲವೂ ಕೂಡ ನಮಗೆ ಗಣತಿ ಸರಿಯಾದ ರೀತಿ ಆಗ್ತಾ ಇಲ್ಲ. ಒಂದು ಉದಾಹರಣೆಗೆ ನಮ್ಮ ಜನ ಬಂಜಾರ ಸಮಾಜ ಯಾವತ್ತೂ ಕೂಡ ದುಡಿದು ತಮ್ಮ ಜೀವನೋಪಾಯಕ್ಕಾಗಿ ಸುಮಾರು ಎಕ್ಸಾಂಪಲ್ಲಿಗೆ ಗೋವಾದಲ್ಲಿ ಹೋದರೆ ಅಲ್ಲಿ ಒಂದು ಲಕ್ಷ ಜನವರಿಗೆ ಹೋಗಿ ಅಲ್ಲಿ ನೆಲೆಸಿದ್ದಾರೆ.
ಜೀವನೋಪಾಯಕ್ಕೋಸ್ಕರ ಈ ಕಡೆ ಚಿಕ್ಕಮಗಳೂರಿಗೆ ಬಂದಾರೆ ಕಾಫಿ ತೋಟಗಳಿಗೆ, ಈ ಕಡೆ ಮಂಡ್ಯಕ್ಕೆ ಬಂದಿದ್ದಾರೆ, ಈ ಕಡೆ ಮಹಾರಾಷ್ಟ್ರ, ಆಂಧ್ರ ಪಕ್ಕದ ಇಲ್ಲೆಲ್ಲವೂ ಕೂಡ ಹೋಗಿ ಅವರು ತನ್ನ ಜೀವನೋಪಾಯಕ್ಕಾಗಿ ಬೇಕಾದಷ್ಟು ಜನ ವಲಸೆ ಹೋಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಸರ್ವೆಯಲ್ಲಿ ಬಂದಿಲ್ಲ. ಅದರಿಂದ ಬಹಳಷ್ಟು ನಮಗೆ ಎಲ್ಲೋ ಒಂದು ಕಡೆ ರಾಜ್ಯ ಈ ಒಂದು ಸಮಿತಿ ಆಯೋಗ ಏನಿದೆ ಅದರ ಜೊತೆಲಿ ಏನು ನಗರ ಪ್ರದೇಶಗಳಲ್ಲಿ ಗಣತಿ ಆಗಿದೆ ಅದು ಸರಿಯಾದ ರೀತಿ ಗಣತಿ ಆಗಲಿಲ್ಲ. ಅದಕ್ಕೆ ಅವರೇ ಬೇಕಾದಷ್ಟು ಸರ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅದಕ್ಕೆಲ್ಲವೂ ಕೂಡ ಅವರಿಗೂ ಕೂಡ ಮಾಹಿತಿ ಇದೆ, ಆಗಿಲ್ಲ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಮ್ಮ ಒಂದು ಈ ಇವತ್ತಿನ ಏನು ಒಂದು ಆಗುತ್ತೆ, ಅದಕ್ಕೋಸ್ಕರ ನಮ್ಮಲ್ಲಿ ಇವತ್ತು ಹಕ್ಕು ಸಂ ಏನು ಬಂಜಾರ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಆಮೇಲೆ ಕರ್ನಾಟಕ ಪ್ರದೇಶ ಬಂಜಾರ ಸಂಘ, ಮತ್ತು ಇದು ಆಲ್ ಇಂಡಿಯಾ ಸೇವಾ ಬಂಜಾರ ಸಂಘ ಹಾಗೂ ನಮ್ಮ ನೌಕರರ ಸಾಂಸ್ಕೃತಿಕ ಮತ್ತು ಕ್ಷೇಮಾಭಿವೃದ್ಧಿ ಸಂಘ ಇವೆಲ್ಲವೂ ಕೂಡ ಕೆಲಸ ಮಾಡಿ ಇವತ್ತಿನ ಒಂದು ವರದಿ ಬಗ್ಗೆ ಅಧ್ಯಯನ ಮಾಡಿ ಬಹಳಷ್ಟು ಜನ ರಿಸೋರ್ಸ್ ಪರ್ಸನ್ಸ್ ನಮ್ಮಲ್ಲಿ ಕೆಲವರೆಲ್ಲರೂ ಕೂಡ ಅದರ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಕೂಡ ನಾವು ಸಾಕಷ್ಟು ಕಾಲಾವಕಾಶ ಕೊಟ್ಟಿದ್ವಿ. ಅದರ ಪ್ರಕಾರ ಇವತ್ತು ಅವರು ಹೇಳ್ತಾ ಇದ್ದಾರೆ. ಆ ವರದಿ ಬಗ್ಗೆ ನಾವು ಕೂಡ ಇನ್ನೊಮ್ಮೆ ಎಲ್ಲ ಅವಲೋಕನ ಮಾಡಿ ನಮ್ಮ ಇನ್ನೂ ಬಹಳಷ್ಟು ಬಲ್ಲವರಿಂದ, ನಾವಷ್ಟೇ ಯಾರೂ ಇದರಲ್ಲಿ ಪರಿಪೂರ್ಣರಲ್ಲ, ಈ ವಿಷಯದಲ್ಲಿ ಇನ್ನೂ ಬಹಳಷ್ಟು ಜನ ಬಲ್ಲವರ ಒಂದು ಮಾಹಿತಿಗಳನ್ನು ತೆಗೆದುಕೊಂಡು ರಾಜ್ಯ ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಧನ್ಯವಾದಗಳು. ತಾವೆಲ್ಲರೂ ಕೂಡ ಬಂದು ಈ ಒಂದು ನಮ್ಮ ಒಂದು ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡಿದ್ದಕ್ಕೆ, ಈ ಒಂದು ವಿಚಾರನ ತಾವೆಲ್ಲರೂ ಕೂಡ ಬಿತ್ತರಿಸ್ಲಿಕ್ಕೆ ಬಂದಿರೋದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನನ್ನ ಹೆಸರು ರಾಜಾನಾಯಕ್, ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಕರ್ನಾಟಕ ಇದರ ಅಧ್ಯಕ್ಷ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೆ ನಾಲ್ಕು ಗಂಟೆಗೆ ಬಂದರೆ ನಮ್ಮ ರಾಜಕೀಯ ಪ್ರತಿನಿಧಿಗಳು ಬರ್ತಾರೆ. ಆ ಸಂದರ್ಭದಲ್ಲಿ ಏನು ನಿರ್ಣಯ ತಗೊಳ್ಕೊಳ್ತೀವಿ ಅಂತಕ್ಕಂಥದ್ದು ಕೂಡ ತಮಗೆಲ್ಲರಿಗೂ ಲಭ್ಯ ಆಗುತ್ತೆ ಅಂತಕ್ಕಂಥ.
ಹೇಳ್ಬಿಟ್ಟು ಹೇಳ ಇಲ್ಲ ಬೇಡ?
ಹೇಳಿ ಏನಂದ್ರೆ
ನಮಸ್ಕಾರ ಕರ್ನಾಟಕ, ನಾವಿವತ್ತು ಬಂಜಾರ ಸಮಾಜದ ಬಂಜಾರ ಭವನದಲ್ಲಿದ್ದೇವೆ. ವಿಶೇಷವಾಗಿ ಇದು ಒಂದು ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಆಯೋಗದ ವರದಿ ಕುರಿತು ಇವತ್ತು ವಿಶೇಷವಾದ ಒಂದು ಚರ್ಚೆ ಮತ್ತು ಚಿಂತನ ಮಂಥನ ಸಭೆ ನಡೀತಂತಾನೆ ಹೇಳ್ಬೋದು. ನಮ್ಮೊಟ್ಟಿಗೆ ಅಧ್ಯಕ್ಷರಾದಂತ ನಾಯಕ್ ಸರ್ ಇದ್ದಾರೆ, ರಾಜಾ ನಾಯಕ್ ಸರ್ ಇದ್ದಾರೆ.
ರಾಜನಾಯಕ್.
ಅವರು ಹಲವಾರು ವಿಷಯಗಳನ್ನ ಕುರಿತು ನಮಗೆ ಕೂಲಂಕುಷವಾಗಿ ಮಾಹಿತಿ ನೀಡಿದ್ರು. ಸರ್, ಏನ್ ಹೇಳಿಕ್ ಇಷ್ಟಪಡ್ತೀರಾ ಸರ್?
ಈಗ ಏನು ನಮ್ಮ ಈ ಒಂದು ಎಸ್ ಎಸ್ ವಾಹಿನಿ ಇದೆ, ಇದು ಸುಮಾರು ಕೆಲಸ ಮಾಡ್ತಾ ಇದೆ. ಇನ್ನೂ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಲಿ, ಮತ್ತೆ ಇದಕ್ಕೆ ಒಂದು ಒಳ್ಳೆ ಭವಿಷ್ಯ ಸಿಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದಕ್ಕೆ ಶುಭ ಆಗಲಿ ಅಂತ ನಮ್ಮ ಒಂದು ಬಂಜಾರ ಸಮಾಜದ ಏನಿವತ್ತೊಂದು ಸಂಘಟನೆ ಸೇರಿದ್ದೀವಿ ಅದರ ವತಿಯಿಂದ ನಾನು ಹಾರೈಸ್ತೀನಿ. ಎಸ್ ಎಸ್
ಪಾಸ್ ಪಾಸ್ ಸರ್, ಐದು ವರ್ಷ ಐದು ಸರ್ ಎಲ್ಲರ ಪರ ನ್ಯಾಯ ಒದಗಿಸೋದಕ್ಕೆ
ಈ ಒಂದು ಏನು ಎಸ್ ಎಸ್ ಸೋಷಿಯಲ್ ಒಂದು ಸರ್ವಿಸ್ ಬಗ್ಗೆ ಏನು ಈ ವಾಹಿನಿ ಕೆಲಸ ಮಾಡ್ತಾ ಇದೆ, ಇನ್ನೂ ಉತ್ತಮವಾಗಿ ಈಗ ಏನು ಮಾಡ್ತಾ ಇದೆ ಇನ್ನೂ ಉತ್ತಮವಾಗಿ ಮಾಡಲಿ, ಎಲ್ರಿಗೂ ಕೂಡ ಇದು ತಲುಪಲಿ ಕೆಳ ಹಂತಕ್ಕೆ ಅಂತಕ್ಕಂಥದ್ದನ್ನು ಹೇಳ್ತಾ ಶುಭ ಆಗಲಿ ಐದು ವರ್ಷ ಪೂರ್ಣ ಪೂರ್ಣ ಮಾಡಿರೋದಕ್ಕೆ ಅಂತ ಹೇಳಿ ನಮ್ಮ ಸಂಘದ ವತಿಯಿಂದ ನಾನು ಹಾರೈಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಸರ್ವಿಸ್ ನ್ಯೂಸ್.
ಧನ್ಯವಾದಗಳು.
ಸೊ ಇದು ಅವರೊಂದು ಮಾತಾಗಿತ್ತು. ಏನು ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಎಸ್ ಎಸ್ ನ್ಯೂಸ್ ಸಂಸ್ಥೆ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಹಲವಾರು ಆಲ್ಮೋಸ್ಟ್ ಒಂದು ಹತ್ತು ಲಕ್ಷ ಕಿಲೋಮೀಟರ್ ಸಂಚರಿಸಿ ಎಲ್ಲರ ಮನ ಮಾತಾಗಿದೆ. ಮತ್ತೆ ಎಲ್ಲರ ಎಲ್ಲಾ ವರ್ಗಗಳ ಪರ, ರೈತರ, ಕೂಲಿ ಕಾರ್ಮಿಕರ, ಬಡವರ, ಶೋಷಿತ, ಅಲ್ಪಸಂಖ್ಯಾತರ ಎಲ್ಲಾ ವರ್ಗದ ಜನರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಮಾಡ್ತಿರುವಂತ ಈ ಒಂದು ಸಂಸ್ಥೆಗೆ ಹಲವಾರು ಮುಖಂಡರು, ನಾಯಕರುಗಳೆಲ್ಲ ಶುಭ ಕೋರಿದ್ರು. ಅದೇ ತರನೇ ಇವತ್ತು ಐದು ವಸಂತದ ಈ ಒಂದು ಶುಭ ಸಂದರ್ಭದಲ್ಲಿ ರಾಜನಾಯಕ್ ಸರ್ ಸ್ಪಂದಿಸುವಂತ ಪ್ರಾಮಾಣಿಕ ಹೋರಾಟಗಾರರು ಅಂತಾನೆ ಹೇಳ್ಬೋದು. ಸೊ ಅವರು ನಮ್ಮ ಚಾನಲ್ಗೆ ಶುಭಾಶಯ ತಿಳಿಸಿದ್ರು. ಮತ್ತೆ ಇವತ್ತು ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿ, ಅರ್ಥಪೂರ್ಣವಾಗಿ ನಡೀತಂತಾನೆ ಹೇಳ್ಬೋದು. ಹಲವಾರು ಜಿಲ್ಲೆಗಳಿಂದ ಈ ಒಂದು ಸಭೆಗೆ ಹಲವಾರು ಸ- ಸಮುದಾಯದ ಮುಖಂಡರು, ನಾಯಕರುಗಳೆಲ್ಲ ಬಂದಿದ್ರು. ಕರ್ನಾಟಕ ಬಂಜಾರ ಲಂಬಾಣಿ ಹಕ್ಕು ಸಂರಕ್ಷಣಾ ಸಮಿತಿ, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಮತ್ತೆ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ, ಕರ್ನಾಟಕ ಬಂಜಾರ ನೌಕರ ಸಂಸ್ಕೃತಿ ಮತ್ತೆ ಕ್ಷೇಮಾಭಿವೃದ್ಧಿ ಸಂಘ, ಎಲ್ಲ ಸಂಘದ ಒಂದು ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತೆ ಎಲ್ಲರೂ ಸೇರಿ ಸಮ್ಮುಖದಲ್ಲಿ ಈ ಒಂದು ಚರ್ಚೆ ತುಂಬಾ ವಿಶೇಷ ಮತ್ತು ಮಹತ್ವ ಪಡೆದಿದೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನಿರ್ಣಯ ಮುಂಬರುವ ದಿನಗಳಲ್ಲಿ ಯಾವ ತರ ಆಗತ್ತೆ, ಅವರ ಒಂದು ಜನಗಣತಿ ಕುರಿತು ಅವರ ಒಂದು ನಿರ್ಣಯ ಮತ್ತೆ ಅವರ ಒಂದು ನಿಲುವು ಏನಿದೆ ಅನ್ನೋ ಒಂದು ವಿಷಯನು ಅವರು ಮುಂಬರುವ ದಿನಗಳಲ್ಲಿ ನಮ್ಮೊಟ್ಟಿಗೆ ಹಂಚ್ಕೊಳ್ತಾರೆ ಅಂತ ಹೇಳಿದ್ರು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ವಿಶೇಷವಾಗಿ ಈ ಒಂದು ನ್ಯಾಯ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ಏನಿದೆ, ಅದು ಆಲ್ಮೋಸ್ಟ್ ಎಲ್ಲ ಒಂದು ಪಂಗಡಗಳು, ಜಾತಿಗಳು ಮತ್ತೆ ಉಪ ಪಂಗಡಗಳು ಎಲ್ಲರಿಗೂ ಒಂದು ಪೂರಕವಾಗಿರ್ಬೇಕು, ಮಾರಕವಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಆ ಒಂದು ಆ, ಏನಿದೆ ಆಯೋಗದ ಒಂದು ವರದಿಯ ಅಧ್ಯಯನಗಳನ್ನ ಕುರಿತು ಕೂಲಂಕುಷವಾಗಿ ಆ ಒಂದು ಅಧ್ಯಯನ ವಿವರಗಳನ್ನ ತರಿಸ್ಕೊಂಡು ಅದನ್ನ ವಿಮರ್ಶೆ ಮಾಡಿ ಪರ ವಿರೋಧಗಳೆಲ್ಲ ಚರ್ಚೆ ಆಗಿ ಮುಂಬರುವ ದಿನಗಳಲ್ಲಿ ಯಾವ ತರ ಆ ಒಂದು ವರದಿಯ ಕುರಿತು ಆ, ಮುಂಬರುವ ದಿನಗಳಲ್ಲಿ ಏನೇನು ನಾವು ಮಾಡ್ಬೋದು ಮತ್ತೆ ಯಾವ ತರ ನಮ್ಮ ಸಮುದಾಯಕ್ಕೆ ಒಳ್- ಒಳಿತು ಮಾಡೋ ನಿಟ್ಟಿನಲ್ಲಿ ಯಾವ ತರ ಕೆಲಸಗಳು ಮಾಡ್ಬೋದು, ನಮ್ಮ ಸಮುದಾಯಕ್ಕೆ ಸ್ಥಾನಮಾನ ಗೌರವ ಸಿಗೋ ನಿಟ್ಟಿನಲ್ಲಿ ಯಾವ ತರ ಕೆಲಸಗಳು ಆಗ್ಬೇಕು ಅನ್ನೋ ವಿವರಗಳೆಲ್ಲಾನು ಚರ್ಚೆ ನಡೆಸಲಾಯಿತು. ವಿಶೇಷವಾಗಿ ಸಮುದಾಯದ ಸ್ವಾಮೀಜಿಗಳು, ಗುರು ಹಿರಿಯರು, ಗುರುಮಾನ್ಯರು ಎಲ್ಲರೂ ಉಪಸ್ಥಿತರಿದ್ದರು. ತುಂಬಾ ಯಶಸ್ವಿಯಾಗಿ ನಡೀತು ಅಂತಾನೆ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ. ಓಕೆ.